ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ ಸ್ವಪ್ನ ಅವ್ರ ಮನೆಯಿಂದ ಹೊರಟಿರ್ತಾಳೆ. ಹೇಗಾದ್ರೂ ಮಾಡಿ ನಾನು ರಾಹುಲ್ನ ಮೀಟ್ ಆಗ್ಬೇಕು, ಇವತ್ತೇನಾದ್ರೂ ಮಾಡಿ ಅವನ ಹತ್ರ ಮಾತಾಡ್ಲೇಬೇಕು ಅಂತ ಯೋಚನೆ ಮಾಡ್ತಾ ಹೊರಟಿರ್ತಾಳೆ. ಈ ಕಡೆ ಮನೇಲೆಲ್ಲ ಈ ಕಡೆ ಕಾವ್ಯ ಅವ್ರ ಮನೇಲೆಲ್ಲ ಊಟಕ್ಕೆ ರೆಡಿ ಮಾಡ್ತಾ ಇರ್ತಾರೆ. ಕನಕ, ಮೀನಾಕ್ಷಿ, ಅವ್ರ ದೊಡ್ಡಮ್ಮ ಎಲ್ಲರೂ ಸೇರಿ ರೆಡಿ ಮಾಡ್ತಾ ಇರ್ತಾರೆ ಊಟಕ್ಕೆ. ವೆರೈಟಿ ವೆರೈಟಿ ಊಟ ಸಹ ಮಾಡಿರ್ತಾರೆ. ಹಪ್ಳ ಹಪ್ಳ ಪಾಯಸ, ಫಿಶ್ಶು, ಬೋಂಡ, ಬಜ್ಜಿ, ನಾನಾ ಪದಾರ್ಥಗಳೆಲ್ಲ ಐಟಮ್ ಮಾಡಿರ್ತಾರೆ ಅವ್ರ ಅಳಿಯನ್ಗೋಸ್ಕರ ಎಲ್ಲ ರೆಡಿ ಮಾಡ್ತಾ ಇರ್ತಾರೆ. ಅಲ್ಲಿ ಕಾವ್ಯ ಬಂದು, ಏನಮ್ಮ ಇಷ್ಟೊಂದು ಐಟಮ್ ಮಾಡಿದ್ಯಾ, ಏನು ಇಷ್ಟೊಂದು ಬೇಕಿತ್ತಾ ಅಂತ ಹೇಳ್ತಾ ಇರ್ತಾಳೆ ಕಾವ್ಯ. ನಮ್ಮ ಮನೆಗೆ ಅಳಿಯಂದ್ರು ಬಂದಿರೋದೇ ಒಳ್ಳೆ ತುಂಬಾ ಖುಷಿ, ಹಾಗಾಗಿ ಇವತ್ತು ನಮ್ಮ ಮನೇಲಿ ಹಬ್ಬ, ಯಾರೇ ಮನೇಲಾದ್ರೂ ಅವ್ರ ಅಳಿಯ ಅವ್ರ ಮನೆಗೆ ಬಂದು ಊಟ ಮಾಡೋದೇ ಅವ್ರು ಕಾಯ್ತಾ ಇರ್ತಾರೆ. ಆ ಭಾಗ್ಯ ಇವತ್ತು ನನಗೆ ಸಿಕ್ಕಿದೆ, ಸುಮ್ಮನೆ ಇರೇ, ನೀನ್ ಆ ಥರ ಎಲ್ಲ ಹೇಳ್ಬೇಡ ಅಂತ ಹೇಳ್ತಾ ಇರ್ತಾಳೆ ಕನಕ. ಮೀನಾಕ್ಷಿ ಹೇಳ್ತಾಳೆ, ಕಾವ್ಯ ನೀನ್ ಯಾಕೆ ಆಗ ಹೇಳ್ತಿದ್ಯಾ, ನಮ್ಮ ಅಳಿಯಂದ್ರು ಬರ್ಲಿ, ಎಲ್ಲ ಒಂದ್ ಐಟಮು ಬಿಡ್ದೇ ಇರಂಗೆ ರುಚಿ ತೋರಿಸ್ಬೇಕು ಅಂತ ಹೇಳ್ತಾ ಇರ್ತಾಳೆ. ಹೌದು ಅಕ್ಕ, ಏನಾದ್ರೂ ಆಗೋದಾಗ್ಲಿ ಇವತ್ತು ನಮ್ಮ ಅಳಿಯಂದ್ರಿಗೆ ನಮ್ ಅಡ್ಗೆ ರುಚಿ ಎಲ್ಲ ತೋರಿಸ್ಲೇಬೇಕು ಅಂತ ಹೇಳ್ತಾ ಇರ್ತಾಳೆ. ಅವ್ರ ಮನೆಗೆ ಮಗಳಿರೋವರೆಗೂ ಪ್ರೀತಿ ಇರುತ್ತೆ, ಮಗಳು ಹೋದ್ಮೇಲೆ ಅಳಿಯನ್ ಜವಾಬ್ದಾರಿನೂ ಸಹ ಬರುತ್ತೆ. ನಮ್ಮ ಮನೇಲಿ ಬೇರೆ ವಿಧ ವಿಧ ಊಟಗಳನ್ನ ತಿನ್ನಿಸ್ತಾ, ಅತಿಥಿ ಸಂಸ್ಕಾರ ಎಲ್ಲ ಅವರು ಅನ್ವಯಿಸ್ತಾ, ಊಟದ ಬಗ್ಗೆ ಎಲ್ಲ ಹೊಗಳ್ತಾ, ನಿಮ್ ಮನೇಲಿ ಊಟ ಎಷ್ಟು ಚೆನ್ನಾಗಿ ಮಾಡಿದ್ರು ಅನ್ನೋದನ್ನ ನೀನ್ ಕೇಳಿದ್ರೆ ನೀನ್ ಎಷ್ಟು ಖುಷಿ ಪಡ್ತೀಯೋ ಹಾಗೇನೆ ಅವರು ನಿನ್ನ ತುಂಬಾ ಖುಷಿಯಾಗಿ ನೋಡ್ಕೊಂತಾರೆ. ಯಾರ ಮನೇಲಾದ್ರೂನು ಅಷ್ಟೇ ಅಮ್ಮ ಅಂತ ಹೇಳ್ತಾ ಇರ್ತಾರೆ. ಆಗಲ್ಲ ಅಪ್ಪ, ಇಷ್ಟೊಂದು ಎಂತಕ್ಕೆ ಅಂತ ಹೇಳ್ತಾ ಇರ್ತಾರೆ ಕಾವ್ಯ. ಹಾಗೇನೂ ಅಲ್ಲ, ಈಗ ಅಳಿಯಂದ್ರು ಬರ್ತಾರೆ, ಸುಮ್ನೆ ಇರು, ಅವ್ರು ಚೆನ್ನಾಗಿದ್ರೆ ನೀನು ಅವಾಗ ಅವ್ರು ನೋಡಿ ನೀನು ಖುಷಿ ಪಡ್ತೀಯಾ ಅಂತ ಹೇಳ್ತಾ ಇರ್ತಾರೆ. ಈ ಕಡೆ ಸರಿ ಹೋಗ್ರಿ ಕರ್ಕೊಂಡ್ ಬನ್ನಿ ಅಳಿಯನ್ ಅಳಿಯನ್ನ ಅಂತ ಹೇಳ್ತಾ ಇರ್ತಾರೆ ಅವ್ರ ಕಾವ್ಯ ಅವರಮ್ಮ. ಸರಿ ಹೋಗ್ತೀನಿ ಅಂತ ಹೊರಡ್ತಾ ಇರ್ತಾರೆ. ಅದೇ ಟೈಮಲ್ಲಿ ರಾಜ್ ಬರ್ತಾ ಇರ್ತಾನೆ, ಪಂಚೆ ಎಲ್ಲ ಉಟ್ಕೊಂಡ್ ಬರ್ತಾ ಇರ್ತಾನೆ. ಅದನ್ನ ನೋಡಿ ಕಾವ್ಯ ಯೋಚನೆ ಮಾಡ್ತಾಳೆ. ಕಾವ್ಯಂಗೆ ಶಾಕ್ ಆಗುತ್ತೆ, ಏನೋ ಇವ್ರ ಪಂಚೆ ಉಟ್ಕೊಂಡ್ ಬರ್ತಿದ್ದಾರೆ, ಅಂಥದ್ ಏನಾಯ್ತಪ್ಪ, ಉಟ್ಕೊಳ್ಳಲ್ಲ ಮಾಡಲ್ಲ ಅಂತಿದ್ರು ಅದೇಗ್ ಉಟ್ಕೊಂಡ್ಬಿಟ್ರು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ರಾಜ್ ಪಂಚೆ ಉಟ್ಕೊಂಡು ರಾಜ್ಗೆ ಪಂಚ ರಾಜ್ ಪಂಚೆ ಉಟ್ಕೊಳಕ್ ಬಂದಿಲ್ಲ ಅಂದ್ರು ಪರಸಾಹಸ ಪ ಪರಸಾಹಸ ಪಟ್ಟಿ ಉಟ್ಕೊಂಡ್ ಬರ್ತಿದ್ದಾನೆ. ಅದ್ರಲ್ಲಿ ಅವನಿಗೆ ನಡಿಯೋಕ್ಕೂ ಕಂಫರ್ಟ್ ಇಲ್ಲ. ಅದೇ ಟೈಮಲ್ಲಿ ಅದೇ ಟೈಮಲ್ಲಿ ಅಪ್ಪು ಹೋಗ್ತಾಳೆ, ಬಾವಾ ಅವರೇ ಇಟ್ಕೊಳ್ಳ ನಿಮ್ನ ಅಂತ ಹೇಳ್ತಾ ಇರ್ತಾಳೆ. ಬೇಡ, ನಾನ್ ನಾನ್ ಕ್ಯಾರಿ ನಾನು ಮಾಡ್ಕೊಂತೀನಿ, ಪರವಾಗಿಲ್ಲ ನಡಿ ಅಂತ ಹೇಳ್ತಾ ಇರ್ತಾರೆ. ಆಗ ಎಂತ ಪ ರಾಜ್ ಯೋಚನೆ ಮಾಡ್ತಾನೆ, ನನಗೆ ಎಂಥ ಪರಿಸ್ಥಿತಿ ಬಂದಿದೆ, ಸರಿ ನಡಿ ನಾನೇ ಬರ್ತೀನಿ ಅಂತ ಹೊರಗ್ತಾ ಇರ್ತಾರೆ ಊಟದ ಕಡೆ. ಈ ಕಡೆ ನಿಮಗೆಲ್ಲ ಕಂಫರ್ಟ್ ಇದ್ಯಾ ಅಳಿ ಅಂದ್ರೆ ಅಂತ, ನಿಮಗೆಲ್ಲ ಸರಿ ಹೋಯ್ತಾ, ಹೊಂದಾಣಿಕೆ ಆಯ್ತಾ ಅಳಿ ಅಂದ್ರೆ ಅಂತ ಕಾವ್ಯ ಅವರಪ್ಪ ಮಾತಾಡಿಸ್ತಾ ಇರ್ತಾರೆ. ಅವಾಗ ಮೀನಾಕ್ಷಿ ಹೇಳ್ತಾರೆ, ಚೆನ್ನಾಗಿದ್ದಾರಲ್ವಾ ಅಳಿಯಂದ್ರು ಅಂತ ಹೇಳ್ತಾ ಇರ್ತಾಳೆ ಮೀನಾಕ್ಷಿ. ನಿಮ್ ಮನೇಲಿ ಈ ತರ ಪಂಚೆ ಎಲ್ಲ ಉಟ್ಕೊಳ್ತೀರಾ ನೀವು ಅಂತ ಹೇಳ್ತಾ ಇರ್ತಾಳೆ. ಅವಾಗ ಅಪ್ಪು ಹೇಳ್ತಾ, ಹಾಗೇನು ಇಲ್ಲ, ಅವರೆಲ್ಲ ತ್ರೀ ಫೋರು, ಇವಾಗ ಏನೋ ಇವಾಗ ಪ್ಯಾಂಟ್ಗಳೆಲ್ಲ ಕಟ್ಟಾಗಿರೋದು, ಶಾರ್ಟ್ಸ್ ಎಲ್ಲ ಹಾಕೋತಾ ಇರ್ತಾರೆ ದೊಡ್ಡಮ್ಮ ಅಂತ ಹೇಳ್ತಾ ಇರ್ತಾಳೆ ಅಪ್ಪು. ಅವಾಗ ಅದನ್ನ ನೋಡಿ ಕಾವ್ಯ ಹೇಳ್ತಾಳೆ, ಆ ಥರ ಏನಿಲ್ಲ, ಕ್ಲೀನ್ ಆಗಿರೋ ನೈಟ್ ಡ್ರೆಸ್ಸೇ ಹಾಕೊಳ್ತಾರೆ ದೊಡ್ಡಮ್ಮ ಅಂತ ಹೇಳ್ತಾ ಇರ್ತಾಳೆ. ಈ ಕಡೆ ರಾಜ್ ಯೋಚನೆ ಮಾಡ್ತಾ ಇರ್ತಾನೆ, ಎಂತ ಪರಿಸ್ಥಿತಿ ಬಂದಿದ್ಯಪ್ಪ ನನಗೆ ಅಂತ. ನೋಡಿದ್ರೆ ಅಲ್ಲಿ ಫ್ಲ್ಯಾಶ್ ಬ್ಯಾಕ್ ಅಲ್ಲಿ ಅಪ್ಪು ಐಸ್ ಕ್ರೀಮ್ ತಂದ್ಕೊಟ್ಟಿರ್ತಾಳೆ. ಅಪ್ಪು ಅವ್ರ ಬಾವಾಗೋಸ್ಕರ ಐಸ್ ಕ್ರೀಮ್ ತಂದಿರ್ತಾಳೆ, ತಗೊಳ್ಳಿ ತಿನ್ನಿ ಅಂತ. ನಾನ್ ತಿನ್ನಲ್ಲ ಅಂತ ಎಲ್ಲ ವಾದ ಮಾಡ್ತಾ ಇರ್ತಾನೆ ರಾಜ್. ಇವಾಗ ತಿಂತೀರೋ ಇಲ್ವೋ ಅಂತ ಸರಿ ಕೊಡು ಅಂತ ಈಸ್ಕೊಳಕ್ ಹೋಗ್ಬೇಕಾದ್ರೆ ಬೈ ಮಿಸ್ಟೇಕ್ ಅವಳೇ ಕೈ ಬಿಡ್ತಾಳೆ. ಅದು ನೋಡಿದ್ರೆ ಪಾಪ ಅದು ಆ ಐಸ್ ಕ್ರೀಮ್ ಹೋಗಿ ರಾಜ್ ಬಟ್ಟೆ ಮೇಲೆ ಬಿದ್ದೋಗ್ಬಿಡುತ್ತೆ. ಇವಾಗ ಹೆಂಗ್ ನೀವು ಪಂಚೆ ಉಟ್ಕೊಳ್ದಿರ ಇದ್ದೀರಾ ಅಂತ ಅಪ್ಪು ಯೋಚನೆ ಮಾಡ್ತಾ ಇರ್ತಾಳೆ. ಆದ್ರೆ ಅಪ್ಪು ಐಡಿಯಾ ಅದೇ ಆಗಿರುತ್ತೆ, ಅವ್ರ ಬಾವಾಗೆ ಪಂಚೆ ಉಡಿಸ್ಲೇಬೇಕು ಅನ್ನೋದು. ಆ ಐಡಿಯಾದಿಂದ ಅಪ್ಪು ಆ ಐಡಿಯಾದಿಂದ ಪಂಚೆನ ಉಡ್ಸೇ ಬಿಡ್ತಾಳೆ ರಾಜ್ಗೆ. ಏನಿದು ನನ್ ಬಟ್ಟೆ ಎಲ್ಲ ನಿನ್ ಕಲೆ ಮಾಡಿದ್ಯಾ ಅಂತ ಎಲ್ಲ ರಾಜುಗೀತಾ ಇರ್ತಾನೆ. ಏನಾಗಲ್ಲ ಭಾವ, ಪಂಚೆ ಉಟ್ಕೊಂಡ್ ಬಂದ್ಬಿಡಿ, ಇದೇ ಇವಾಗ ನಿಮಗೆ ಲಾಸ್ಟ್ ಆಪ್ಷನ್ ಅಂತ ಹೇಳ್ತಾ ಇರ್ತಾಳೆ. ಇನ್ನೇನ್ ಮಾಡಕ್ಕಾಗುತ್ತೆ ಅಂತ ಉಟ್ಕೊಂಡ್ ಬರ್ತಾನೆ. ಆ ಫ್ಲಾಶ್ ಬ್ಯಾಕ್ ಯೋಚನೆ ಮಾಡ್ಕೊಂಡು ಸರಿ ಅಂತ ಊಟಕ್ ಕೂರ್ತಾ ಇರ್ತಾನೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೆ ನೋಡಬೇಕಾದರೆ ನಮ್ಮ K T V S three sixty five ಚಾನೆಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ, ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ರಾಜ್ ಬಂದು ಕೇಳ್ತಾನೆ, ಏನು ಇದೆಲ್ಲ ಫುಡ್ ಎಕ್ಸಿಬಿಷನ್ ಇಟ್ಬಿಟ್ಟಿದ್ದೀರಾ ಅಂತ. ಹ್ಞೂ ಅಳಿ ಅಂದ್ರೆ ನೀವು ಬಂದಿದ್ದೀರಲ್ಲ, ನಿಮಗೋಸ್ಕರ ಎಲ್ಲ ಐಟಮ್ ಮಾಡಿದ್ದೀನಿ, ಫಿಶ್ಶು, ಬೋಂಡ, ಬಜ್ಜಿ ಎಲ್ಲ ರೆಡಿ ಮಾಡಿದ್ದೀನಿ, ನಿಮ್ಗೆ ಇಷ್ಟವಾಗಿರೋ ಒಬ್ಬಟ್ಟು, ಚಪಾತಿ, ಪ್ರತಿಯೊಂದು ಐಟಮ್ ಮಾಡಿದ್ದೀನಿ, ನೀವೆಲ್ಲ ತಿಂದು ಹೇಗಿದೆ ರುಚಿ ಅಂತ ಹೇಳಬೇಕು ಅಂತ ಹೇಳ್ತಾ ಇರ್ತಾಳೆ. ಆಗ ಮೀನಾಕ್ಷಿನು, ಹೌದು ಅಳಿ ಅಂದ್ರೆ ನಿಮಿಗೋಸ್ಕರ ಇಷ್ಟೆಲ್ಲ ಮಾಡಿದೀವಿ, ನೀವು ತಿಂದು ಹೇಗಿದೆ ಅಂತ ಹೇಳ್ಬೇಕು ಅಂತ ಹೇಳ್ತಾ ಇರ್ತಾನೆ. ರಾಜ್, ಇಷ್ಟೆಲ್ಲ ನಾನು ತಿಂತೀನಾ ಅಂತ ಹೇಳ್ತಾ ಇರ್ತಾನೆ. ಈ ಕಡೆ ಅಪರ್ಣಗೆ ತುಂಬಾ ಯೋಚನೆ ಆಗಿದೆ. ಅವನು ಹೋಗಿದ್ದಾನೆ, ಅಲ್ಲಿ ಏನ್ ರಾಧಾಂತಗಳು ನಡೀತಿದ್ಯೋ ಎಲ್ಲ ಯೋಚನೆ ಮಾಡ್ತಾ ಕೂತಿರ್ತಾಳೆ ಅಪರ್ಣ. ಈ ಕಡೆ ರುದ್ರಾಣಿ ಸ್ಕೆಚ್ ಹಾಕೊಂಡಿರ್ತಾಳೆ.
ನಾನು ಅನ್ಕೊಂಡಂಗೆ ಆಗ್ತಿದೆ ಅಪರ್ಣ, ಹೇಗಿದ್ರು ನಿನಗ್ ತಕ್ಕ ಸೊಸೆ ಬಂದಿದ್ದಾಳೆ, ಅವಳು ನಿನ್ನ ಅವಳು ನಿನಗೊಂದು ಆಟ ತೋರ್ಸೇ ಬಿಡ್ತಾಳೆ. ರಾಜ್ ಎಲ್ಲದಕ್ಕೂ ನಿರಾಕರಿಸ್ತಿದ್ದವನು ಅವಳ ಮಾತಿಗೆ ಒಪ್ಕೊಂಡು ಹೋಗಿದ್ದಾನೆ, ಇವಾಗ ಹೋಗಿ ಮಾತಾಡೋಣ ಅಂತ ಹೋಗ್ತಾಳೆ ರುದ್ರಾಣಿ. ಅಪರ್ಣನ ಜೊತೆ ಮಾತಾಡ್ತಾ ಇರ್ತಾಳೆ. ನನಗೆ ತುಂಬಾ ಬೇಜಾರಾಯ್ತು, ನನಗೆ ತುಂಬಾ ಬೇಜಾರಾಯ್ತು ಅತ್ಗೆ ರಾಜ್ ಆ ಥರ ಮಾಡಿದ್ದು ಅಂತ. ಅವನೇನು ರಾಜ್ ಅವ್ರ ಹೆಂಡತಿ ಕರೆದಿದ ತಕ್ಷಣ ಹೋಗಿದ್ ನೋಡಿ ನನಗೆ ತುಂಬಾ ಬೇಜಾರಾಯ್ತು ಅತ್ಗೆ ಅಂತ ಹೇಳ್ತಾ ಇರ್ತಾಳೆ ರುದ್ರಾಣಿ. ಆಗ ಅಪರ್ಣ ಅವಳೆ ಅವನೇನು ಅವಳು ಕರೆದ್ಲು ಅಂತ ಹೋಗಿಲ್ಲ, ಅವ್ರ ಹೆಂಡತಿ ಮಾತ್ ಬೆಲೆ ಕೊಟ್ಟಿ ಹೋಗಿದ್ದಾನೆ ಅಷ್ಟೇ ಅಂತ ಹೇಳ್ತಾ ಇರ್ತಾಳೆ. ಅದೇ ಅತ್ಗೆ ಏನ್ ಗೊತ್ತಾ, ಮದ್ವೆ ಆಗಕ್ಕಿಂತ ಮುಂಚೆ ಅಮ್ಮ ಅಮ್ಮ ಅಂತ ಅಮ್ಮನಿಂದೆ ಸುತ್ತುತ್ತಾ ಇರ್ತಾರೆ, ಮದ್ವೆ ಆಗಿದ ತಕ್ಷಣ ಹೆಂಡತಿ ಹಿಂದೆ ಗಂಟ ಹಾಕೊಂಡ್ ಸುತ್ತುತ್ತಾ ಇರ್ತಾರೆ. ಇದೇ ಅಲ್ವಾ ಅತ್ಗೆ ಈ ಹುಡ್ಗುರ್ ಕ್ಯಾರೆಕ್ಟರ್ಗಳೇ, ನನಗೂ ಅದಿಷ್ಟಾನೇ ಇಲ್ಲ, ನನ್ಗಂತೂ ಅದಿಷ್ಟಾನೇ ಆಗಲ್ಲ ಅಂತ ಎಲ್ಲ ಹೇಳ್ತಾ ಇರ್ತಾಳೆ. ಓ ನೀನೇನ್ ಇವಾಗ ರಿವೆಂಜ್ ತೀರ್ಸ್ಕೊಳಕ್ಕೆ ನನಗ್ ಮನ್ಸು ಚುಚ್ಚಿ ಮಾತಾಡಕ್ ಬಂದಿದ್ಯಾ, ಏನಾದ್ರೂ ಆ ತರ ಮಾತಾಡೋದಿದ್ರೆ ಸುಮ್ನೆ ಎದ್ದೋಗ್ಬಿಡು ರುದ್ರಾಣಿ ಅಂತ ಹೇಳ್ತಾ ಇರ್ತಾಳೆ. ಆಗಲ್ಲ ಅದ್ಕೆ, ನೀವ್ ಅವಾಗ ನನಗ್ ಇದೇ ತರ ನೀವು ಅವಾಗ ನನಗ್ ಇದೇ ತರಾನೇ ಎಲ್ಲ ಹೇಳಿ ಮಾಡಿಸ್ತಿದ್ರಿ ಅಲ್ವಾ, ಈಗ ನೀವು ಅನ್ಭವಿಸ್ತಿದ್ದೀರಾ, ಅದನ್ನ ನಾನು ನೋಡಿ ಯೋಚನೆ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇರ್ತಾಳೆ. ಸರಿ ಇರಿ, ಅವನ್ ಜೊತೆ ಮಾತಾಡಿದ್ರ ನೀವು? ಇಲ್ಲ ನಾನ್ ಮಾತಾಡಿಲ್ಲ ಅಂತ ಎಲ್ಲ ಹೇಳ್ತಾ ಇರ್ತಾಳೆ. ಸರಿ ಇರಿ, ವಿಡಿಯೋ ಕಾಲ್ ಮಾಡೋಣ ಅವರಿಗೆ ಅಂತ ಮಾಡೋದಿಕ್ ಹೋಗ್ತಾ ಇರ್ತಾಳೆ ರುದ್ರಾಣಿ. ಈ ಕಡೆ ಕನಕ ಅವ್ರ ಮನೇಲಿ ಅಳಿಯನಿಗೆ ಎಲ್ಲ ಊಟದ ವ್ಯವಸ್ಥೆ ಎಲ್ಲ ಮಾಡಿ ಕೂರ್ಸೋದಿಕ್ ಹೋಗ್ತಾ ಇರ್ತಾರೆ. ಅವನಿಗೆ ಪಂಚೆಯಲ್ಲಿ ರಾಜ್ಗೆ ಕುತ್ಕೊಳಕ್ ಕಂಫರ್ಟ್ ಇರ್ದೇ ಇರಂಗಿರುತ್ತೆ. ಹಾಗಾಗಿ ಅಪ್ಪು ಬಂದು ಅವನ್ ಕಾಲ್ನ ಹೊತ್ ಬಿಡ್ತಾಳೆ. ಈಗ ಫ್ರೀ ಆಗಿದೆ, ಕುತ್ಕೊಳ್ಳಿ ಬಾವ, ಏನು ಟೆನ್ಷನ್ ಮಾಡ್ಕೋಬೇಡಿ ಅಂತ ಹೇಳ್ತಾ ಇರ್ತಾಳೆ. ಸರಿ ಅಂದ್ಬಿಟ್ಟು ಊಟ ಎಲ್ಲ ಬಡಿಸ್ತಾ ಇರ್ತಾರೆ. ಊಟ ಬಡಿಸೋದಿಕ್ಕೆ ಬಾಳೆ ಎಲೆ ತಂದಿರ್ತಾರೆ. ಆ ಬಾಳೆ ಎಲೆ ನೋಡಿ ಅವನಿಗೆ ಶಾಕ್ ಆಗುತ್ತೆ, ಏನ್ ಇಷ್ಟ್ ದೊಡ್ಡ ಬಾಳೆ ಎಲೆನಾ, ನಾನೇನ್ ಇಷ್ಟೊಂದ್ ತಿಂತೀನಿ ಅಂತ ಇಷ್ಟ್ ದೊಡ್ಡದು ಇಟ್ಟಿದ್ದೀರಾ ಅಂತ ಹೇಳ್ತಾ ಇರ್ತಾಳೆ ಹೇಳ್ತಾ ಇರ್ತಾನೆ. ಬಾವ ಏನು ಆಗಲ್ಲ, ಇದು ನಿಮಗೆ ಎಲ್ಸಾಕಾಗುತ್ತೆ, ನೀವು ತಿನ್ನಿ ಅಂತ ಹೇಳ್ತಾ ಇರ್ತಾಳೆ ಅಪ್ಪು. ಆಗಲ್ಲ ಅಪ್ಪ, ಇಷ್ಟು ವೆರೈಟಿ ಮಾಡಿದ್ದೀನಲ್ವಾ, ಒಂದ್ರಲ್ಲೇ ಇಡೋದಿಕ್ಕಾಗಲ್ಲ, ಅದಕ್ಕೆ ಇಷ್ಟು ದೊಡ್ಡದು ಅಂತ ಹೇಳ್ತಾ ಇರ್ತಾಳೆ. ಆಗ ಅಲ್ಲಿರೋ ಐಟಮ್ಗಳೆಲ್ಲ ನೋಡಿ ನಿಮಗೋಸ್ಕರ ಫಿಶ್ ಎಲ್ಲ ಮಾಡಿದ್ದೀನಿ ಅಂತ ಮೀನಾಕ್ಷಿ ಹೇಳ್ತಾ ಇರ್ತಾಳೆ. ಮೀನಾ ಮೀನಾಕ್ಷಿ ಅಲ್ಲಿರೋ ಐಟಮ್ಗಳೆಲ್ಲ ಹೆಸರೆಲ್ಲ ಹೇಳ್ತಾ ಇರ್ತಾಳೆ. ನೋಡಿ ಚಪಾತಿ, ಪೂರಿ, ಒಬ್ಬಟ್ಟು, ಪಲ್ಯಗಳು, ನಾನಾ ಥರ ಪಲ್ಯಗಳು, ನಿಮಗಿಷ್ಟವಾಗಿರೋ ಬಜ್ಜಿ, ಬೋಂಡ ಎಲ್ಲ ಮಾಡಿದ್ದೀನಿ ಅಂತ ಮೆನು ಹೆಸರು ಹೇಳ್ತಾ ಇರ್ತಾಳೆ. ಅದನ್ನ ನೋಡಿ, ಹೋ ನಿಮಗೆ ಇಷ್ಟೊತ್ತಾಗಿದೆ ಹೇಳೋಕ್ಕೆ, ಇನ್ನ ನಾನ್ ತಿಂತೀನ ಇವೆಲ್ಲ ಅಂತ ಹೇಳ್ತಾ ಇರ್ತಾನೆ. ಅಲ್ಲಿ ಕಾವ್ಯ, ಯಪ್ಪ ದೇವ್ರೆ, ಇವ್ರು ಇವಾಗ ಏನಪ್ಪ ಮಾಡ್ತಾರೆ, ತಿನ್ಲೇಬೇಕು ಇವರು ಅಂತ ಯೋಚನೆ ಮಾಡ್ತಾ ನಿಂತಿರ್ತಾಳೆ.
ಆಗ ಅಪ್ಪು ಅವರಮ್ಮ ಎಲ್ಲ ಊಟಕ್ಕೆಲ್ಲ ವ್ಯವಸ್ಥೆ ಮಾಡಿ ಬಡ್ಸೋದಿಕ್ ಹೋಗ್ತಾ ಇರ್ತಾರೆ. ಆಗ ಅಪ್ಪುಗೆ ಹೇಳ್ತಾರೆ, ಬೀಸಣ್ಗೆಯಿಂದ ನಿಮ್ ಬಾವಾಗೆ ಬೀಸು, ಅವ್ರಿಗೆ ಶೆಕೆ ಆಗ್ತಿದೆ ಅಂತ ಹೇಳ್ತಾ ಇರ್ತಾಳೆ. ಅಲ್ಲಿ ಅಪ್ಪು, ಕಾವ್ಯ, ಕಾವ್ಯ ಅವ್ರ ಅಪ್ಪ ಅವರೆಲ್ಲ ಅಲ್ಲೇ ನಿಂತ್ಕೊಂಡು ಅಳಿಯನ್ಗೆ ಊಟ ಬಡಿಸ್ತಾ ಇರ್ತಾರೆ. ಇನ್ನ ರಾಜ್ ಆ ಐಟಮ್ನೆಲ್ಲ ನೋಡಿ ಏನ್ ತಿಂತೀನೋ ಏನ್ ಬಿಡ್ತೀನೋ ಅಂದ್ಬಿಟ್ಟು ಇನ್ನ ಸ್ಟಾರ್ಟ್ ಮಾಡೋದಿಕ್ ಹೋಗ್ತಾ ಇರ್ತಾನೆ. ಅದೇ ಟೈಮಲ್ಲಿ ಈ ಕಡೆ ರುದ್ರಾಣಿ ಕಾಲ್ ಮಾಡ್ತಾಳೆ ರಾಜ್ಗೆ. ಅದನ್ನ ಅಪ್ಪು ಫೋನ್ ಎತ್ತುತ್ತಾಳೆ. ಹಲೋ ಹೇಳಿ ಹಲೋ ಹೇಳಿ ಅಂತ ಎಲ್ಲ ಮಾತಾಡ್ತಾ ಇರ್ತಾಳೆ. ಅವಾಗ ಅಪರ್ಣ ಕೇಳ್ತಾಳೆ, ಏನು ರಾಜ್ ಫೋನ್ ನಿನ್ನ ಹತ್ರ ಇದೆ ಅಂತ. ಹ್ಞೂ ಬಾವ ಇಲ್ಲಿ ಬ್ಯುಸಿ ಇದ್ದಾರೆ ಅಂತ ಹೇಳ್ತಾ ಇರ್ತಾಳೆ. ಅಂಥದ್ ಬ್ಯುಸಿ ಏನಿದೆ ಅಂತ ಹೇಳ್ತಾಳೆ ಅಪರ್ಣ. ಅವಾಗ ಅವರು ಊಟಕ್ಕೆ ಕೂತಿರೋದ್ನೆಲ್ಲ ತೋರಿಸ್ತಾ ಇರ್ತಾಳೆ. ಏನೋ ಇದು, ನೀನೇನಾ ಇದು, ಏನ್ ನಿನ್ನ ಅವಸ್ಥೆ, ಬಟ್ಟೆ ಏನದು, ಪಂಚೆ ಏನದು, ರಾಜ್ ನಿನಗೇನಪ್ಪ ಆಗಿದೆ ಅಂತ ಅಪರ್ಣ ಎಲ್ಲ ಹೇಳ್ತಾ ಇರ್ತಾಳೆ. ಬನ್ನಿ ಬಿಗ್ರೆ, ನೀವು ನಮ್ಮ ಮನೆಗ್ ಬರ್ಬೇಕಿತ್ತು ಅಲ್ವಾ, ನೋಡಿ ನೀವು ಒಳ್ಳೆ ಚಾನ್ಸ್ ಮಿಸ್ ಮಾಡ್ಕೊಂಡ್ರಿ ಅಂತ ಮೀನಾಕ್ಷಿ ಹೇಳ್ತಾ ಇರ್ತಾಳೆ. ಅದನ್ನ ನೋಡಿ ನೋಡಿ ಇಷ್ಟು ವೆರೈಟಿ ಎಲ್ಲ ಮಾಡಿದೀನಿ ನೋಡಿ, ಅಳಿಯಂದಿರ್ಗೆ ಎಲ್ಲ ವೆರೈಟಿ ವೆರೈಟಿ ಊಟ ಬಡಿಸ್ತಾ ಇದೀವಿ, ನೀವು ಬರ್ಬೇಕಿತ್ತಲ್ವಾ ಅಂತ ಹೇಳ್ತಾ ಇರ್ತಾಳೆ. ಅವಾಗ ರಾಜ್, ಅಮ್ಮ ಈಗ ನನಗ್ ಟೈಮ್ ಇಲ್ಲ, ನಾನು ಆಮೇಲೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಫೋನ್ ಕಟ್ ಮಾಡ್ಬಿಡ್ತಾನೆ. ಅದನ್ನ ಅಪರ್ಣ ನೋಡಿ ರುದ್ರಾಣಿ, ನೋಡು ರುದ್ರಾಣಿ, ಅವರೆಲ್ಲ ಆ ಮನೆ ಜನಗಳೆಲ್ಲ ಸೇರಿ ನನ್ ಮಗನ್ನ ಅವ್ರ ವಶನೇ ಮಾಡ್ಕೊಂತಿದ್ದಾರೆ ಅಂತ ಹೇಳ್ತಾ ಇರ್ತಾಳೆ ಅಪರ್ಣ. ಅದನ್ನ ನೋಡಿ ಅವಳು ಖುಷಿ ಪಡ್ತಾ ಇರ್ತಾಳೆ. ಈ ಕಡೆ ರಾಜ್ ನನಗೆ ಫಿಶ್ ತಿನ್ನಕ್ ಬರಲ್ಲ ಅಂತ ಹೇಳ್ತಾ ಇರ್ತಾನೆ. ಹಾ, ನಿಮಗಿಷ್ಟ ನೀವ್ ಇಷ್ಟ ದೊಡ್ಡವರಾಗಿದ್ದೀರಾ, ನಿಮಗ್ ಫಿಶ್ ತಿನ್ನಕ್ ಬರಲ್ವಾ ಅಂತ ಹೇಳ್ತಾ ಇರ್ತಾಳೆ ಮೀನಾಕ್ಷಿ. ಸರಿ ನಾನೇ ಮುಳ್ ತಕ್ಕೊಡ್ತೀನಿ ಅಂದ್ಬಿಟ್ಟು ಅಲ್ಲಿ ಅಪ್ಪು ಮತ್ತೆ ಮೀನಾಕ್ಷಿ ಕನಕ ಮೂರ್ ಜನನು ಜಗಳ ಆಡ್ತಾ ಇರ್ತಾರೆ. ನಮ್ ಬಾವಾಗೆ ನಾನೇ ಮುಳ್ ತಕ್ಕೊಡ್ತೀನಿ ಅಂತ ಅಪ್ಪು, ನಮ್ ಅಳಿಯಂದ್ರಿಗ್ ನಾವೇ ಮುಳ್ ತಕ್ಕೊಡೋಣ ಅಂತ ಅವರಿಬ್ರು ಇಬ್ರು ಪಾಪ ಜಗಳ ಆಡ್ತಾ ಕೂತಿರ್ತಾರೆ. ಅದನ್ ನೋಡಿ ಸಾಕು ನಿಲ್ಸಿ, ನನ್ ಮುಳ್ನ ನಾನೇ ತಕ್ಕೊಡ್ತೀನಿ, ನೀವೇನು ಬರ್ಬೇಡಿ, ಸೈಡ್ಗೋಗಿ ಸೈಡ್ಗೋಗಿ ಅಂತ ಅವ್ರನ್ನೆಲ್ಲ ಸೈಡಿಗೆ ಕಳಿಸ್ಬಿಡ್ತಾನೆ. ಇನ್ನ ರಾಜ್ ಊಟ ಎಲ್ಲ ತಿಂತ ಚೆನ್ನಾಗಿದೆ ಅಂತ ಸ್ಮೈಲ್ ಕೊಟ್ಕೊಂಡ್ ತಿಂತಾ ಇರ್ತಾನೆ. ಅದೇ ಟೈಮಲ್ಲಿ ರಾಜ್ಗೆ ಮುಳ್ ಚುಚ್ಕೊಂಡ್ಬಿಡುತ್ತೆ. ಅಲ್ಲಿರೋ ಅಲ್ಲಿರೋರ್ಗೆಲ್ಲರಿಗೂ ಗಾಬರಿ ಆಗುತ್ತೆ. ಅಯ್ಯೋ ಎಲ್ಲರೂ ಪಾಪ ನೀರ್ ಕುಡೀರಿ ನೀರ್ ಕುಡೀರಿ ಅಂತ ಎಲ್ಲ ಕುಡಿಸ್ತಾ ಇರ್ತಾರೆ ಅಲ್ಲಿರೋರು. ಅದು ಆದ್ರೂ ಅವನಿಗೆ ಮುಳ್ಳು ಸಿಗಾಕೊಂಡೇ ಇರುತ್ತೆ. ಅವಾಗ ಅಪ್ಪು ಹೇಳ್ತಾಳೆ, ಬಾವಾ ಒಂದ್ ಕೆಲ್ಸ ಮಾಡಿ, ತಲೆ ಕೆಳಗ್ ಮಾಡಿ ಕಾಲ್ ಮೇಲ್ ಮಾಡಿ ಬಾವಾ, ಅವಾಗ ಮುಳ್ಳು ತಾನಾಗ್ ತಾನೇ ಉದ್ರೋಗ್ಬಿಡುತ್ತೆ ಅಂತ. ಆ ನಾನ್ ಆ ತರ ಮಾಡ್ಬೇಕಾ ಅಂತೆಲ್ಲ ಯೋಚನೆ ಮಾಡ್ತಾ ಇರ್ತಾನೆ. ಆಗ ಕಾವ್ಯ, ಇರು ದೊಡ್ಡಮ್ಮ ಒಂದ್ ನಿಮಿಷ, ಒಂಚೂರು ಅನ್ನನ ಮುದ್ದೆ ಮಾಡಿ ಕೊಡ್ತಾಳೆ. ಇದನ್ನ ಸುಮ್ನೆ ಹಾಗೆ ಸಲೀಸಾಗಿ ನುಂಗಿ ಅಗಿಬೇಡಿ ಅಂತ ಎಲ್ಲ ಹೇಳ್ತಾಳೆ. ಅದನ್ನ ರಾಜ್ ತಿನ್ ರಾಜ್ ತಿಂತಾನೆ. ಅದನ್ನ ನೋಡಿ ಹಬ್ಬ ಏನೋ ಒಳ್ಳೆ ಪರಸಾಹಸ ಪಡ್ತಾ ಇದ್ದೀರಾ ತಿನ್ನಕ್ಕೆ, ಬಿಡಿ ಹೇಗೋ ತಪ್ಪು ಹೋಯ್ತಲ್ಲ ಅಂತ ಅನ್ಕೊಂತಾಳೆ ಕಾವ್ಯ. ರಾಜಿನ ಎಲ್ಲ ಊಟನೂ ತಿಂತಾ ಇರ್ತಾನೆ. ಈ ಕಡೆ ಯೋಚನೆ ಮಾಡ್ತಾ ತಿಂತಾ ಇರ್ತಾನೆ. ಈ ಕಡೆ ನೋಡಿದ್ರೆ ಸ್ವಪ್ನ ರಾಹುಲ್ ಮನೆ ಮುಂದೆನೆ ಬಂದಿದ್ದಾಳೆ, ನೋಡ್ತಾ ಇದ್ದಾಳೆ ಆ ಕಡೆ ಈ ಕಡೆ ಇಲ್ದಿರ. ಮತ್ತೆ ರಾಹುಲ್ಗೆ ಕಾಲ್ ಮಾಡ್ತಾಳೆ ಸ್ವಪ್ನ. ಈ ಕಡೆ ರಾಹುಲ್ ಅಲ್ಲಿ ಬರ್ತಿರೋ ಫೋನ್ನ ಕಟ್ ಮಾಡಿ ಮಾಡಿ ಎಸಿತಾ ಇರ್ತಾನೆ, ಕಟ್ ಮಾಡ್ತಾನೆ ಇರ್ತಾನೆ. ಇನ್ನೇನ್ ಮಾಡಕ್ಕಾಗುತ್ತೆ ಅಂತ ತುಂಬಾ ಸತಿ ಮಾಡ್ತಾ ಇರ್ತಾಳೆ ಸ್ವಪ್ನ ರಾಹುಲ್ಗೆ ಫೋನ್. ಇನ್ನು ಇವಳು ನನ್ನ ಬಿಡಲ್ಲ ಅಂದ್ಬಿಟ್ಟು ಫೋನ್ ಎತ್ತುತ್ತಾನೆ. ನಿನಗೆ ಎಷ್ಟ್ ಸತಿ ಅಂತ ಹೇಳೋದು ಸ್ವಪ್ನ, ಒಂದ್ಸತಿ ಹೇಳಿದ್ರೆ ಅರ್ಥ ಆಗಲ್ವಾ? ನಾನು ಎಷ್ಟು ಟ್ರಬಲ್ ಅಲ್ಲಿ ಇದ್ದೀನಿ, ಈಗ ನಾನು ಮನೇಲಿದ್ದೀನಿ, ಬೇಕಂದ್ರೆ ಆಮೇಲೆ ಮಾಡ್ತೀನಿ ಇಡು ಅಂತ ಹೇಳ್ತಾ ಇರ್ತಾನೆ. ಹಾಗಲ್ಲ ರಾಹುಲ್, ನಾನು ನಿನ್ನ ಹತ್ರ ಮಾತಾಡ್ಬೇಕು, ಸ್ವಲ್ಪ ಬಾ ನೀನು, ನಾನು ನಿಮ್ಮ ಮನೆ ಹತ್ರನೇ, ನೀನಾದ್ರೂ ಬರೋದಿಕ್ಕಾಗಲ್ಲ, ಅದಕ್ಕೆ ನಾನೇ ನಿಮ್ಮ ಮನೆ ಹತ್ರ ಬಂದಿದ್ದೀನಿ ಅಂತ ಹೇಳ್ತಾ ಇರ್ತಾಳೆ ಸ್ವಪ್ನ. ಏನ್ ಬೇಬಿ ನೀನ್ ನನ್ನ ಹತ್ರ ಜೋಕ್ ಮಾಡ್ತಿದ್ಯಾ ಅಂತ ಹೇಳ್ತಾನೆ ರಾಹುಲ್. ಇಲ್ಲ, ನಾನು ನಿಜಾನೇ ಹೇಳ್ತಿದ್ದೀನಿ, ಬೇಕಂದ್ರೆ ಬಂದ್ ನೋಡು ಅಂತ ಹೇಳ್ತಾಳೆ ಸ್ವಪ್ನ. ಅವನಿಗೆ ತುಂಬಾ ಶಾಕ್ ಆಗುತ್ತೆ. ಶಾಕ್ ಆಗ್ಬಿಟ್ಟು ಮೇಲೆಲ್ಲ ಬಂದ್ ನೋಡ್ತಾನೆ ಮೆಟ್ಲು ಮೇಲಿಂದ. ಸ್ವಪ್ನ ಅಲ್ಲಿರೋದನ್ನ ನೋಡಿ ಅವನಿಗೆ ತುಂಬಾ ಗಾಬರಿ ಆಗುತ್ತೆ, ಏನಪ್ಪ ಇವಳು ನಮ್ಮನೆ ಹತ್ರ ಬಂದಿದ್ದಾಳ ಅಂತ. ಅದೇ ಟೈಮಲ್ಲಿ ಸ್ವಪ್ನನೂ ಸಹ ರಾಹುಲ್ನ ನೋಡ್ತಾಳೆ. ಈಗ ಸ್ವಪ್ನ ರಾಹುಲ್ನ ಮೀಟ್ ಆಗ್ತಾಳ, ಅಲ್ಲಿ ಏನೇನ್ ನಡೀತಿದೆ ಸಮಾಚಾರನೆಲ್ಲ ತಿಳ್ಕೊಂತಾನ ರಾಹುಲ್. ಅಥವಾ ಈ ಕಡೆ ಈ ಕಡೆ ನೋಡಿದ್ರೆ ಅಪರ್ಣ ನನ್ ಮಗನ್ನ ಅವ್ರ ಕಡೆನೆ ವಶ ಮಾಡ್ಕೊಂತಿದ್ದಾರೆ ಅಂತ ಭ್ರಮೇಲಿದ್ದಾಳೆ ಅಪರ್ಣ. ಈಗ ಅಪರ್ಣ ಅನ್ಕೊಂಡಂಗೆ ಕಾವ್ಯ ರಾಜ್ನ ವಶ ಮಾಡ್ಕೊಂತಿದ್ದಾಳ ಅಥವಾ ರಾಜ್ಗೆ ಇಷ್ಟ ಆಗಿರೋ ಥರನೇ ಕಾವ್ಯ ಸುಮ್ನೆ ಇದ್ದಾಳ ಅನ್ನೋದನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.